BJP ಯಲ್ಲಿ Modi, Amit Shah ವಿರುದ್ಧ ಯಾರಾದರೂ ಮಾತಾಡ್ತಾರೆ ಅಂತ ಊಹೆ ಮಾಡೋದು ಸಾಧ್ಯವಿಲ್ಲದ ಒಂದು ದಶಕ ಕಳೆದಿದೆ. ಆದ್ರೆ ಈಗ ನಿಧಾನವಾಗಿ ಆ ವಾತಾವರಣ ಬದಲಾಗ್ತಾ ಇದೆಯಾ? ಒಬ್ಬೊಬ್ಬರೇ ಟಾಪ್ 2 ನಾಯಕರ ಬಗ್ಗೆ ಅಸಮಾಧಾನ ಹೊರಹಾಕೋಕೆ ಶುರು ಮಾಡಿದ್ದಾರಾ? ಇಂತಹ ಪ್ರಶ್ನೆ ಏಳೋಕೆ ಕಾರಣ ಶಿವರಾಜ್ ಸಿಂಗ್ ಚೌಹಾಣ್, ನಿತಿನ್ ಗಡ್ಕರಿ, ದೇವೇಂದ್ರ ಫಡ್ನವೀಸ್ ಬಳಿಕ ಇದೀಗ vasundhara raje ಆಡಿರುವ ಮಾತುಗಳು. ರಾಜಕೀಯದಲ್ಲಿ ನೇರವಾಗಿ ಹೇಳೋಕೆ ಸಾಧ್ಯವಾಗದ ವಿಷಯಗಳನ್ನ ಪರೋಕ್ಷವಾಗಿ ಹೇಳಿ ಕುಟುಕೋದು ಸಾಮಾನ್ಯ. rajasthan ದಲ್ಲಿನ ವಿಧಾನಸಭೆ ಚುನಾವಣೆಯಲ್ಲಿ BJP ಗೆ ಭರ್ಜರಿ ಗೆಲುವು ಸಿಕ್ಕಿದ್ರು ಅಲ್ಲಿನ BJP ಯ ಅತ್ಯಂತ ಜನಪ್ರಿಯ ನಾಯಕಿಯಾಗಿದ್ದ vasundhara raje ಅವರನ್ನ BJP ಹೈಕಮಾಂಡ್ ಬದಿಗೆ ಸರಿಸಿತ್ತು. ಇದೇ ಮೊದಲ ಬಾರಿ ಶಾಸಕರಾದ ಭಜನ್ ಲಾಲ್ ಶರ್ಮಾ ಅವರನ್ನ ಹೊಸ ಮುಖ್ಯಮಂತ್ರಿ ಮಾಡಿದ Modi Shah ನಡೆ ಇಡೀ rajasthan BJP ಯನ್ನ ಅಚ್ಚರಿಗೆ ಕೆಡವಿತ್ತು. ಅಷ್ಟೇ ಅಲ್ಲ, ಹೊಸ ಮುಖ್ಯಮಂತ್ರಿ ಹೆಸರನ್ನು ವಸುಂಧರಾ ಅವರಿಂದಲೇ ಘೋಷಿಸುವ ಹಾಗೆ ಮಾಡಿಸಿತ್ತು BJP ಹೈಕಮಾಂಡ್. ಈ ಎಲ್ಲ ಬೆಳವಣಿಗೆಗಳಿಂದಾಗಿ ಲೋಕಸಭೆ ಚುನಾವಣೆಯ ವೇಳೆ vasundhara raje ಚುನಾವಣಾ ಪ್ರಚಾರದಲ್ಲಿ ಕಂಡುಬಂದಿದ್ದು ಬಹಳ ಕಡಿಮೆ ಮತ್ತು ಇದರ ಪರಿಣಾಮ rajasthan ದ ಚುನಾವಣಾ ಫಲಿತಾಂಶಗಳಲ್ಲಿ ಕಂಡುಬಂದಿದೆ. ಕಳೆದ ಬಾರಿ 25ರಲ್ಲಿ 25 ಸೀಟುಗಳನ್ನು ಗೆದ್ದುಕೊಂಡಿದ್ದ ಎನ್ಡಿಎ ಮೈತ್ರಿಕೂಟ rajasthan ದಲ್ಲಿ 11 ಸೀಟುಗಳನ್ನು ಕಳೆದುಕೊಂಡಿತ್ತು. ಆಡಳಿತಾರೂಢ BJP ಗೆ ಇದು ಭಾರೀ ಮುಖಭಂಗ ತಂದಿತ್ತು. ಈಗ ಇತ್ತೀಚೆಗೆ vasundhara raje ಅವರು ಕೊಟ್ಟಿರುವ ಹೇಳಿಕೆಯೊಂದು BJP ಹೈಕಮಾಂಡ್ ಮೇಲಿನ ಪರೋಕ್ಷ ದಾಳಿಯಂತೆ ಕಾಣ್ತಾ ಇದೆ. ಮಾಜಿ ಮುಖ್ಯಮಂತ್ರಿ vasundhara raje ಶುಕ್ರವಾರ ಕವಿತೆಯ ಮೂಲಕ ದೊಡ್ಡ ಸಂದೇಶವನ್ನೇ ರವಾನಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇದು ಮಾಜಿ ಮುಖ್ಯಮಂತ್ರಿಗಳ ನೋವಾ ಅಥವಾ ಯಾರಿಗಾದರೂ ನೀಡಿದ ಸಲಹೆನಾ ಅಂತ ಹಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನಿಸ್ತಾ ಇದ್ದಾರೆ. ಅಹಂಕಾರ ಮುಳುಗ್ ಹೋಗುವಂತಹ ಮಳೆ ಒಂದು ಬಂದರೆ ಎಷ್ಟು ಚೆನ್ನಾಗಿತ್ತು ಅಂತ ಮಾಜಿ ಮುಖ್ಯಮಂತ್ರಿ ವಸುಂಧರಾ ಹೇಳಿದ್ದಾರೆ. ಅಹಂಕಾರ ಮುಳುಗಿ ಹೋಗುವ, ಅಹಂಕಾರ ಛಿದ್ರ ಛಿದ್ರವಾಗುವಂತಹ ಮಳೆ ಬರಲಿ ಅಂತ ಹಾರೈಸ್ತೀನಿ ಅಂತ ರಾಜೆ ಹೇಳಿದ್ದಾರೆ. ಅಹಂಕಾರಗಳು ಮುಳುಗುವ, ಭಿನ್ನಾಭಿಪ್ರಾಯಗಳ ಕೋಟೆಗಳು ಕುಸಿಯುವ, ಅಹಂಕಾರವು ಛಿದ್ರ ಛಿದ್ರವಾಗುವ, ಕೋಪದ ಪರ್ವತಗಳು ಕರಗುವ, ದ್ವೇಷವು ಶಾಶ್ವತವಾಗಿ ಹೂತು ಹೋಗುವ ಮಳೆಗಳು ಬರಲಿ ಅಂತ ನಾನು ಬಯಸ್ತೀನಿ ಅಂತ vasundhara raje ಹೇಳಿದ್ದಾರೆ. ಅವರ ಹೇಳಿಕೆ ಬಳಿಕ ಪಕ್ಷದಲ್ಲಿ ಮತ್ತೊಮ್ಮೆ ಸಂಚಲನ ಮೂಡಿದೆ. ಪ್ರಧಾನಮಂತ್ರಿ ನರೇಂದ್ರ Modi ಅವರ ದೂರದೃಷ್ಟಿಯನ್ನ ಮುಂದಿಟ್ಟುಕೊಂಡು ಪ್ರತಿಯೊಬ್ಬರೂ ಭಾರತದ ಅಭಿವೃದ್ಧಿಗೆ ಕೊಡುಗೆ ನೀಡಬೇಕು ಅಂತಾನೂ ರಾಜೆ ಅದೇ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಆದ್ರೂ ಅಹಂಕಾರ ಮುಳುಗ್ ಹೋಗ್ಲಿ ಅನ್ನೋ ಪರೋಕ್ಷ ದಾಳಿ ಯಾರ ಕಡೆಗಿತ್ತು ಅನ್ನೋ ಚರ್ಚೆ ಜೋರಾಗಿ ನಡೆದಿದೆ. ಮಾಜಿ ಸಿಎಂ ಅವರ ಈ ಭಾಷಣಕ್ಕೆ ಸಂಬಂಧಪಟ್ಟಂತೆ rajasthan ದಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರಲ್ಲಿ ಭಾರೀ ಚರ್ಚೆ ಆರಂಭ ಆಗಿದೆ. ಈ ಭಾಷಣ ಧಾರ್ಮಿಕ ಸಭೆಯಲ್ಲಿದ್ದರೂ ಮಾಜಿ ಮುಖ್ಯಮಂತ್ರಿಗಳು ರಾಜಕೀಯಕ್ಕೆ ತಳಕು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಲೋಕಸಭೆ ಚುನಾವಣೆ ನಂತರ ಇದು ಎರಡನೇ ಬಾರಿ ಮಾಜಿ ಸಿಎಂ vasundhara raje ಒಗಟುಗಳ ಮೂಲಕ ಸಾರ್ವಜನಿಕವಾಗಿ ಈ ರೀತಿ ಮಾತನಾಡಿದ್ದಾರೆ. rajasthan ದ ಉದಯಪುರದಲ್ಲಿ ಶಾಲಾ ಮಕ್ಕಳ ನಡುವೆ ಜಗಳದಲ್ಲಿ ವಿದ್ಯಾರ್ಥಿಯೊಬ್ಬ ಚೂರಿ ಇರಿತಕ್ಕೆ ಗುರಿಯಾಗಿದ್ದು, ಇದರಿಂದಾಗಿ ಉದಯಪುರದಲ್ಲಿ ಕೋಮು ಉದ್ವಿಗ್ನತೆ ಸೃಷ್ಟಿಯಾಗಿದೆ. ಚೂರಿ ಇರಿತ ಮಾಡಿದ್ದಾನೆ ಎನ್ನಲಾದ ಬಾಲಕನ ಮನೆಯನ್ನ ಸರ್ಕಾರ ಬುಲ್ಡೋಜರ್ ಮೂಲಕ ಧ್ವಂಸ ಮಾಡಿದೆ. ಇದರ ಬೆನ್ನಲ್ಲೇ vasundhara raje ಅವರ ಈ ಹೇಳಿಕೆ ಬಂದಿರುವುದು ಗಮನಾರ್ಹ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.